After bath hair serum. So ಏನಾಗುತ್ತೆ ಅಂದರೆ ಕೆಲವರಿಗೆ ಬಾತಿಂಗ್ ಆದಮೇಲೆ ಫುಲ್ ಡ್ರೈ ಆಗಿ ಹೋಗ್ಬಿಡುತ್ತೆ. ಸೊ ಇದೊಂದು ಫೈವ್ ಡ್ರಾಪ್ಸ್ ಹಚ್ಚಿದ್ರೆ, ಇದು ವೀಕ್ಲಿ ಟೂ ಡೇಸ್ ಅಷ್ಟೇ ಯೂಸ್ ಮಾಡೋದು, ಹೇರ್ ತುಂಬ ನರಿಶಿಂಗ್ ಆಗುತ್ತೆ, ಫಿಸಿಲ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತೀವಿ. ಇದು ತುಪ್ಪದಿಂದ ಮಾಡೋ ಒಂದು ಕ್ರೀಮ್ ಇದು. ಆ್ಯಕ್ಚುಲಿ ಇದು ನಿಮಗೆ ನಾರ್ಮಲ್ ಬಾಡಿ ಬಟರ್ ಥರನೇ ಇರುತ್ತೆ, ಬಟ್ ಇದರಲ್ಲಿ ಏನು ಕ್ರೀಮ್ ಬೇಸು ಏನೂ ಇರಲ್ಲ. ಇದು ಗೀ ಬೇಸ್ಡ್ ಕ್ರೀಮ್, ಇದು ನಾಟಿ ಹಸು ತುಪ್ಪದಿಂದ ಮಾಡೋದು. ಈ ಕ್ರೀಮಿಂದ ಇದು ಡೈಲಿ ಕ್ರೀಮ್ ಥರ ನಿಮಗೆ ಯೂಸ್ ಮಾಡ್ಬೋದು. ಮಾಯ್ಶ್ಚರೈಸಿಂಗ್ ಕ್ರೀಮ್ ಇದು, ಮಕ್ಕಳಿಗೆ ಹಚ್ಬೋದು, ರ್ಯಾಷಸ್ಗೆ ಹಚ್ಬೋದು, ಆ ಥರ ಪ್ರಾಡಕ್ಟ್ ಇದು.
ಇಷ್ಟು ತನಕ ಎಷ್ಟು kajal brand different M N C ಬ ಕಾಜಲ್ ಬ್ರ್ಯಾಂಡ್ ತೊಗೊಂಡ್ರೂ ಮನೇಲಿ ಹಚ್ಚಕ್ಕೆ ಧೈರ್ಯ ಇರಲಿಲ್ಲ. ಯಾಕೆಂದರೆ ನನ್ನ ಕಣ್ಣು ತುಂಬ ಅಲರ್ಜೆಟಿಕ್ಕು, ಹಚ್ಚಿದ ತಕ್ಷಣ ತುರ್ಸೋಕ್ಕೆ ಶುರು ಆಗ್ತಿತ್ತು. ಆದ್ದರಿಂದ ನಾನು ಯಾವತ್ತೂ ಕಾಜಲ್ ಉಪಯೋಗಿಸ್ತಾ ಇರಲಿಲ್ಲ. ಲಾಸ್ಟ್ ವೀಕ್ ಇವ್ರು ತತ್ಸತ್ ಹತ್ರ ಕಾಜಲ್ ತೊಗೊಂಡಾಗ ಉಪ್ಯೋಗ್ಸೋಕೆ ಶುರು ಮಾಡಿದೆ. ಕಣ್ಣಿಗೆ ತುಂಬ ಸೂದಿಂಗ್ ಅಂತ ಅನ್ನಿಸ್ತು, ತುಂಬ ಹ್ಯಾಪಿ ಆಯಿತು. ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದಾರೆ.
ನಮಸ್ಕಾರ ಎಲ್ರಿಗೂ, ಇದು ತತ್ಸತ್ ಆಯುರ್ವೇದ ಪ್ರಾಡಕ್ಟ್ಸು. ಈಗ ಫಸ್ಟ್ ಥಿಂಗ್ ನಾವು ಮಾಡೋದು, ನಾವು ಆಯುರ್ವೇದಿಕ್ ಕಾಜಲ್ ತಯಾರು ಮಾಡ್ತೀವಿ. ಇದು ಪ್ಯೂರ್ಲಿ ನ್ಯಾಚುರಲ್ ಕಾಜಲ್, ಅದು ಹಂಡ್ರೆಡ್ ಪರ್ಸೆಂಟೇಜ್ ನ್ಯಾಚುರಲ್ ಕಾಜಲ್. ಇದರಲ್ಲಿ ಯಾವ ವಿಧ ಕೆಮಿಕಲ್ಸು ಪ್ರಿಸರ್ವೇಟಿವ್ಸ್ ಇರೋದಿಲ್ಲ, ಅಂಥ ನ್ಯಾಚುರಲ್ ಕಾಜಲ್ ಅದು. ಈ ಕಾಜಲ್ದು ಕಾಜಲ್ ಪೆನ್ಸಿಲ್ ಫಾರ್ಮು ಇದೆ, ನಿಮಗೆ ಕಾಜಲ್ ಸ್ಟಿಕ್ ಇದೆ. ಇಲ್ಲಿ ನೋಡ್ಬೋದು ಕಾಜಲ್ ಪೆನ್ಸಿಲ್ ಫಾರ್ಮ್. ಇದು ನಿಮಗೆ ಕುಂಕುಮಾದಿ ತೈಲ ನಾವು ರೆಡಿ ಮಾಡ್ತೀವಿ. ಇದೆಲ್ಲ ಬುಲ್ ಡ್ರಿವನ್ ಸೀಸ್ಮ್ ಆಯಿಲಿಂದ ರೆಡಿ ಮಾಡೋ ಕುಂಕುಮಾದಿ ತೈಲ. ರೈಟ್ ಅಮೌಂಟ್ ಆಫ್ ಸಾಫ್ರಾನ್ ಇರುತ್ತೆ ಇದರಲ್ಲಿ. ನಾರ್ಮಲ್ ಕುಂಕುಮಾದಿ ತೈಲದಲ್ಲಿ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತೇಳಿ ಸಾಫ್ರಾನ್ ಅಮೌಂಟ್ ಕಮ್ಮಿ ಮಾಡ್ತಾರೆ. ಸೊ ಇದೆಲ್ಲ ರೈಟ್ ಅಮೌಂಟ್ ಆಫ್ ಸಾಫ್ರಾನ್ ಹಾಕಿ ಮಾಡಿರೋ ಕುಂಕುಮಾದಿ ಸೆರಮ್ ಮತ್ತು ಕುಂಕುಮಾದಿ ತೈಲ ಇದು. ಆಮೇಲೆ ನಾವು ಲಿಪ್ ಬಾಮ್ ಮಾಡ್ತೀವಿ. ಈ ಲಿಪ್ ಬಾಮ್ ಸ್ಪೆಷಾಲಿಟಿ ಹೇಳೋಕ್ಕೆ ಮುಂಚೆ ನಾನು ಹಂಡ್ರೆಡ್ ಟೈಮ್ಸ್ ವಾಶ್ಡ್ ಗೀ ಬಗ್ಗೆ ಹೇಳ್ತೀನಿ ನಿಮಗೆ. ಇದು ಬಂದು ಹಂಡ್ರೆಡ್ ಟೈಮ್ಸ್ ವಾಶ್ಡ್ ಗೀ. ಇದು ತುಪ್ಪ ಶತಧೌತ ಘೃತ ಅಂತ ಹೇಳ್ತೀವಿ.
ಅದಕ್ಕೇನಂತಾರೆ ಶತತೋತ್ತ ಘೃತ.
ಇದು ತುಪ್ಪದಿಂದ ಮಾಡೋ ಒಂದು ಕ್ರೀಮ್ ಇದು. ಆ್ಯಕ್ಚುಲಿ ಇದು ನಿಮಗೆ ನಾರ್ಮಲ್ ಬಾಡಿ ಬಟರ್ ಥರನೇ ಇರುತ್ತೆ, ಬಟ್ ಇದರಲ್ಲಿ ಏನು ಕ್ರೀಮ್ ಬೇಸು ಏನೂ ಇರಲ್ಲ. ಇದು ಗೀ ಬೇಸ್ಡ್ ಕ್ರೀಮ್, ಇದು ನಾಟಿ ಹಸು ತುಪ್ಪದಿಂದ ಮಾಡೋದು. ಈ ಕ್ರೀಮಿಂದ ಇದು ಡೈಲಿ ಕ್ರೀಮ್ ಥರ ನಿಮಗೆ ಯೂಸ್ ಮಾಡ್ಬೋದು. ಮಾಯ್ಶ್ಚರೈಸಿಂಗ್ ಕ್ರೀಮ್ ಇದು, ಮಕ್ಕಳಿಗೆ ಹಚ್ಬೋದು, ರ್ಯಾಷಸ್ಗೆ ಹಚ್ಬೋದು, ಆ ಥರ ಪ್ರಾಡಕ್ಟ್ ಇದು. ಆಮೇಲೆ ಆ ಕ್ರೀಮಿಂದ ನಾವು ರೆಡಿ ಮಾಡೋ ಲಿಪ್ ಬಾಮ್ ತುಂಬ ಸಾಫ್ಟ್ ಆಗಿರುತ್ತೆ. ಈ ಲಿಪ್ ಬಾಮು ತುಂಬ ಕೂಲಿಂಗ್ ಪ್ರಾಪರ್ಟಿ ಇದೆ ಲಿಪ್ ಬಾಮ್ ಇದು. ಆಮೇಲೆ ನೆಕ್ಸ್ಟ್ ನಾವು ನಾಟಿ ಹಸು ತುಪ್ಪ ಮಾಡ್ತೀವಿ. ಇದು ಮಲೆನಾಡು ಗಿಡ್ಡ ಹಸುಗಳು ಚಿಕ್ಕಮಗಳೂರಲ್ಲಿ ನಾವು ರೆಡಿ ಮಾಡೋ ನಾಟಿ ಹಸು ತುಪ್ಪ. ನಮ್ಮದೊಂದು ಬ್ರ್ಯಾಂಡ್ ಇದೆ ಗೋರೋಚನ ಅಂದೇಳಿ. ಇದರಲ್ಲಿ ಬರೀ ನಾಟಿ ಹಸು ಪ್ರಾಡಕ್ಟ್ಸ್ ಇರುತ್ತೆ ನಿಮಗೆ, ಅದು ಗೋರೋಚನ. ಆಮೇಲೆ ಇದೊಂದು ಬುಕ್ಕು ಆ್ಯಕ್ಚುಲಿ ನಮ್ಮ ವೈಫು ಇವರು ಡಾಕ್ಟರ್ ರೇವತಿ ಅಂದೇಳಿ ಅವರು ಬರೆದಿರೋ ಬುಕ್ ಪೀಕೋಸ್ ಮೆನಾರ್ಕಿ ಅಂದೇಳಿ. ಇದು ಆಯುರ್ವೇದಿಕ್ ರೀತಿಯಲ್ಲಿ ಮೆನ್ಸ್ಟ್ರೇಷನ್ನ ಹೆಂಗೆ, what is menstruation as per Ayurveda, ಅದು ಏನು, ಅದನ್ನು ಅದು ಬಂದಾಗ ಏನು ಮಾಡಬೇಕು, ಅದರಿಂದ ಏನೇನು ಆಗುತ್ತೆ, ಏನೇನು ಒಳ್ಳೇದಾಗುತ್ತೆ, ಅದನ್ನು ಎಕ್ಸ್ಪ್ಲೈನ್ ಮಾಡೋ book. It's a best perfect gift for menstruation ಇರೋರಿಗೆ ಇದು ಪರ್ಫೆಕ್ಟ್ ಗಿಫ್ಟ್. ಆಮೇಲೆ ನಾವು ಇದು ಇದು ಬಂದು hot processed coconut virgin coconut oil ಅಂತ ಹೇಳ್ತೀವಿ. ಇದು ಆಸ್ ಎ ಬೇಬಿ ಆಯಿಲ್, ಯಾಕೆಂದರೆ ಅವ್ರ ಸ್ಕಿನ್ ತುಂಬ ಸಾಫ್ಟ್ ಆಗಿರುತ್ತೆ, ಅದನ್ನು ಅಬ್ಸರ್ವ್ ಮಾಡೋ ಕ್ಯಾಪಬಿಲಿಟಿ ಈ ಆಯಿಲಿಗೆ ಇರುತ್ತೆ. ಇದು ಕೋಕೋನಟ್ ಮಿಲ್ಕನ್ನ ಬಾಯ್ಲ್ ಮಾಡಿ ಮಾಡೋದು. ಇದು ನಾರ್ಮಲ್ ವಿರ್ಜಿನ್ ಕೋಕೋನಟ್ ಆಯಿಲ್ ಅಲ್ಲ ಇದು.
ಆಮೇಲೆ ನೆಕ್ಸ್ಟ್ ಬಂದರೆ ನಾವು ಬೇಬಿ ಕಾಜಲ್ ರೆಡಿ ಮಾಡ್ತೀವಿ. ಇದು ತುಂಬ ಸಾಫ್ಟ್ ಆಗಿರುತ್ತೆ ಮಕ್ಕಳಿಗೆ. ಆಲ್ಮೋಸ್ಟ್ ನಮ್ಮ ಕಸ್ಟಮರ್ಸ್ ಎಲ್ಲ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಟೂ ಟು ತ್ರೀ ಇಯರ್ಸ್ ಬರ್ತಾ ಇದೆ ಅಂತ. ತುಂಬ ಸಾಫ್ಟ್ ಆಗಿರುತ್ತೆ, ನ್ಯಾಚುರಲ್ ಕಾಜಲ್ ಇದು. ಆಮೇಲೆ ನಾವು ಬೃಂಗಾದಿ ಹೇರ್ ಆಯಿಲ್ ಮಾಡ್ತೀವಿ. ಇದು ಕೋಕೋನಟ್ ಆಯಿಲ್ ಬೇಸಲ್ಲಿ ಇಷ್ಟೊಂದು ಹೆರ್ಬ್ಸ್ ಹಾಕಿ ಮಾಡೋದು. ಇದು ಎಸ್ಪೆಷಲಿ ಬೃಂಗ್ ನೀಲಿ ಬೃಂಗ ಹೆರ್ಬ್ಸ್ ಇದರಲ್ಲಿ ಇರುತ್ತೆ. ಇದು ಹೇರ್ ಪ್ರಿಮೆಚೂರ್ ಗ್ರೇಯಿಂಗು, ಡ್ಯಾಂಡ್ರಫಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಪ್ರಾಡಕ್ಟ್ ಇದು. ಆಮೇಲೆ ನಾವು ಹೇರ್ ಸೀರಮ್ ಒಂದು ಮಾಡ್ತೀವಿ. ಇದು after bath hair serum. So ಏನಾಗುತ್ತೆ ಅಂದರೆ ಕೆಲವರಿಗೆ ಬಾತಿಂಗ್ ಆದಮೇಲೆ ಫುಲ್ ಡ್ರೈ ಆಗಿ ಹೋಗ್ಬಿಡುತ್ತೆ. ಸೊ ಇದೊಂದು ಫೈವ್ ಡ್ರಾಪ್ಸ್ ಹಚ್ಚಿದ್ರೆ, ಇದು ವೀಕ್ಲಿ ಟೂ ಡೇಸ್ ಅಷ್ಟೇ ಯೂಸ್ ಮಾಡೋದು, ಹೇರ್ ತುಂಬ ನರಿಶಿಂಗ್ ಆಗುತ್ತೆ, ಫ್ರಿಸಲ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂಥ ಪ್ರಾಡಕ್ಟ್ ಇದು. ಆ, ಇಷ್ಟೇ ಇಷ್ಟೇ ಇರುತ್ತೆ ನಮ್ಮ ತತ್ಸತ್ ಪ್ರಾಡಕ್ಟ್. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಪ್ರಾಡಕ್ಟ್ಸ್ ನಮ್ಮ ಹತ್ರ. ನಮಸ್ಕಾರ ಛಾಯ್ ಮೇಡಮ್. ಲಾಸ್ಟ್ ವೀಕ್ ವೃಂದಾವನ್ ಗೋಶಾಲದಲ್ಲಿ ನಮ್ಮ ಕಾಜಲ್ ಆ, ನೀವು ತೊಗೊಂಡಿದ್ರಿ, ಅದ್ರ ಬಗ್ಗೆ ಫೀಡ್ಬ್ಯಾಕ್ ಶೇರ್ ಮಾಡ್ಬೋದಾ?
ನಾನು ಇಷ್ಟು ತನಕ ಯಾವತ್ತೂ ಕಾಜಲ್ ಉಪಯೋಗಿಸಿರ್ಲಿಲ್ಲ. ಹೋದ ವಾರ ಇವ್ರ ಹತ್ರ, ತತ್ಸತ್ ಹತ್ರ ಕಾಜಲ್ ತೊಗೊಂಡೆ. ಆಯುರ್ವೇದಿಕ್ ಕಾಜಲ್ ಅಂತ ಬರೆದಿದ್ರು, ತುಪ್ಪದಿಂದ ಮಾಡಿದೆ ಅಂತ ಹೇಳಿದರು. ಅದಕ್ಕೆ ಧೈರ್ಯವಾಗಿ ತೊಗೊಂಡೆ.
ಅದು ದೇಸಿ ಹಸುವಿನ ತುಪ್ಪ.
ಅದು ದೇಸಿ ಹಸುವಿನ ತುಪ್ಪದಲ್ಲಿ ಮಾಡಿರೋದು ಅಂತ ಹೇಳಿದರು. ಅದಕ್ಕೆ ಧೈರ್ಯವಾಗಿ ತೊಗೊಂಡೆ. ಇಷ್ಟು ತನಕ ಎಷ್ಟು kajal brand, different M N C ಬ ಕಾಜಲ್ ಬ್ರ್ಯಾಂಡ್ ತೊಗೊಂಡ್ರೂ ಮನೇಲಿ ಹಚ್ಚಕ್ಕೆ ಧೈರ್ಯ ಇರಲಿಲ್ಲ. ಯಾಕೆಂದರೆ ನನ್ನ ಕಣ್ಣು ತುಂಬ ಅಲರ್ಜಿಟಿಕ್ಕು. ಹಚ್ಚಿದ ತಕ್ಷಣ ತುರ್ಸಕ್ಕೆ ಶುರು ಆಗ್ತಿತ್ತು. ಅದರಿಂದ ನಾನು ಯಾವತ್ತೂ ಕಾಜಲ್ ಉಪಯೋಗಿಸ್ತಾ ಇರಲಿಲ್ಲ. ಲಾಸ್ಟ್ ವೀಕ್ ಇವ್ರು ತತ್ಸತ್ ಹತ್ರ ಕಾಜಲ್ ತೊಗೊಂಡಾಗ ಉಪ್ಯೋಗ್ಸೋಕೆ ಶುರು ಮಾಡಿದೆ. ಕಣ್ಣಿಗೆ ತುಂಬ ಸೂದಿಂಗ್ ಅಂತ ಅನ್ನಿಸ್ತು. ತುಂಬ ಹ್ಯಾಪಿ ಆಯಿತು. ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದಾರೆ, ಎಲ್ಲರೂ ಉಪಯೋಗಿಸ್ಬೋದು. Very safe for eyes. Thank you Tatsat ಅವರೇ.
Thank you so much madam for your feedback. ನಿಮ್ಮಂಥ ಕಸ್ಟಮರ್ಸ್ ಫೀಡ್ಬ್ಯಾಕಿಂದನೇ ಈ ಕಂಪನಿ ಇಷ್ಟು ಈ ಪ್ರಾಡಕ್ಟ್ಸ್ಗಳೆಲ್ಲ ತಯಾರು ಮಾಡಿರೋದು. Thank you.